ನಮಸ್ತೆ. ಪಾರಿಜಾತವನ್ನು ಪ್ರತಿ ಸಾರಿ ಗಿಡದಿಂದ ಬಿಡಿಸಿ ತರಬೇಕಾದ್ರೆ ಬೀಜ ನನ್ನ ಸೆಳೀತಾನೇ ಇತ್ತು. ಪ್ರತಿ ಸಾರಿ ಕೂಡ ಹೂವು ಬಿಡಿಸಿದಾಗ ಅದರ ಬೀಜವನ್ನು ಬಿಡಿಸಿ ತಂದಿಟ್ಕೊಂಡಿದ್ದು ರೂಢಿ. ಆದರೆ ಸಾಕಷ್ಟು ಸಾರಿ ಸಂಗ್ರಹ ಮಾಡಿಟ್ಟಂತಹ ಬೀಜಗಳು ಬೇಸಿಗೆಯಲ್ಲಿ ಹೆಚ್ಚು ಕಾಲ ಉಳಿಯೋದಿಲ್ಲ. ಅದರದ್ದು ತುಂಬ ಸೆನ್ಸಿಟಿವ್, ಒಳಗಡೆ ಸೀಡ್ಸ್ ಇದೆಯಲ್ಲ ಅದು ತುಂಬ ಸೆನ್ಸಿಟಿವ್ ಇರುತ್ತೆ. ಅದರ ಕೋಟೆಡ್ ಅಂತೂ ತುಂಬ ಗಟ್ಟಿಯಾಗಿರುತ್ತೆ. ಆದರೆ ಅದು ಒಣಗಿದ ಸಂದರ್ಭದಲ್ಲಿ ನೀವು ಗಿಡದಲ್ಲೇ ಒಣಗಿ ತಂದಿದ್ದರೆ ಅದನ್ನು ನಾಳೆ ನಾಡಿದ್ರಲ್ಲೇ ಗಿಡವಾಗಿ ನಾವು ಪರಿವರ್ತನೆ ಮಾಡ್ಕೊಳ್ಳಿಕ್ಕೆ ಅದನ್ನು ಭೂಮಿನಲ್ಲಿ ಹುದುಗಿಡಬಹುದು. ಅದು ಬಿಟ್ಟು ಇನ್ನೂ ಜಾಸ್ತಿ ದಿನ ಇಡ್ತೀವಿ ಅಂತಂದರೆ ಅದು ತನ್ನ ಸತ್ವವನ್ನೇ ಕಳ್ಕೊಂಡ್ಬಿಟ್ಟು ನಿಷ್ಕ್ರಿಯವಾಗೋಗ್ಬಿಡುತ್ತೆ. ಹಾಗಾಗಿ ನೀವು ನನಗೆ ಆದ ಅನುಭವಗಳನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ನಾನು ಆಸೆಯಿಂದ ಕತ್ತರಿಸಿ ತಂದಂತಹ ಬೀಜಗಳೆಲ್ಲ ಸಂಗ್ರಹ ಮಾಡಿಟ್ಟು ಇವತ್ತು ಅದನ್ನು ಬೀಜವಾಗಿ ಸಸಿಗೆ ನೆಡಲಿಕ್ಕೆ ತಯಾರಿ ಮಾಡ್ಕೋಬೇಕಾದ ಸಂದರ್ಭದಲ್ಲಿ ಅದೆಲ್ಲ ನಿಷ್ಕ್ರಿಯವಾಗಿ ಸತ್ವವನ್ನು ಕಳ್ಕೊಂಡಿದ್ದನ್ನು ನೋಡಿ ತುಂಬ ಬೇಸರ ಆಯಿತು. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ, ಗಿಡದಲ್ಲಿ ನೀವು ಹಣ್ಣಾದಂತಹ ಬೀಜ ಸಿಕ್ಕಿದರೆ ಅದನ್ನು ಒಂದೆರಡು ದಿನ ಬಿಟ್ಟು ನೀವು ಸಸಿ ಮಾಡಲಿಕ್ಕೆ ಬಳಸ್ಕೋಬಹುದು. ಅದು ಬಿಟ್ಟು ತುಂಬ ದಿನಗಳು ಅದನ್ನು ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಇಷ್ಟು ಸೀಡ್ಸು ನನಗೆ ವೇಸ್ಟ್ ಆಯಿತು. ಹಾಗಾಗಿ ನಿಮಗೆ ಹೇಳೋದಿಷ್ಟೇ, ನನಗೆ ನರ್ಸರಿನಲ್ಲಿ ನಾನು ಗಿಡವನ್ನು ತಂದು ಬರ್ಬೋದು, ಆದರೆ ಬೀಜ ಹಾಕಿ ಗಿಡವನ್ನು ಬೆಳೆಸೋದಿದೆಯಲ್ಲ, ಅದೇ ಒಂದು ಏನೋ ಒಂಥರ ಖುಷಿಯಾಗುತ್ತೆ, ಹೆಮ್ಮೆ ಅನಿಸುತ್ತೆ. ನಾನು ನೆಟ್ಟ ಗಿಡ ಅನ್ನೋ ಒಂದೇನೋ ಫೀಲ್ ಆಗುತ್ತೆ. ಹಾಗಾಗಿ ನಾನು ಈ ಥರದ ಕೈಂಕರ್ಯದಲ್ಲಿ ತೊಡಗೋದು ಜಾಸ್ತಿ. ಮಕ್ಕಳಿಗೂ ಅಷ್ಟೇ, ಎಲ್ಲೋ ಗಿಡ ನಾನು ಒಂದು ಕುತೂಹಲವನ್ನು ಮಕ್ಕಳಲ್ಲಿ ನಾವು ಮೂಡಿಸ್ಬೇಕು. ಬೀಜದಿಂದ ಸಸಿಯಾಗುವ ಪ್ರತಿ ಹಂತವನ್ನು ಮಕ್ಕಳಿಗೆ ತೋರಿಸೋದ್ರ ಮೂಲಕ ತಾಯಿಯಾದವಳು ಇಲ್ಲಿ ಮಕ್ಕಳು ಬೆಳವಣಿಗೆ ಹಂತದಲ್ಲಿಯೇ ಸಸ್ಯ ಪ್ರೇಮವನ್ನು ಕಾಣಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಪ್ರತಿ ಹೆಣ್ಮಗಳು ಕೂಡ ತನ್ನ ಮಕ್ಕಳಿಗೆ ಈ ಥರದ ಒಂದಷ್ಟು ಕುತೂಹಲಕಾರಿ, ಅಂದರೆ ಶಾಲೆಯಲ್ಲೂ ಕೂಡ ಈ ಥರದ್ದೆಲ್ಲ ಸಂದರ್ಭಗಳು ಬರುತ್ತೆ. ಅದನ್ನು ತೋರಿಸ್ತಾ ಪ್ರತಿ ವಾರ ಕೂಡ ನಾವು ನಮಗೆ ಬೇಕಾದಂಥ ಕೆಲವೊಂದು ಸೊಪ್ಪುಗಳ ಬೀಜಗಳನ್ನು ಹಾಕುವ ಸಂದರ್ಭದಲ್ಲೋ ಇನ್ಯಾವುದೋ ಸಂದರ್ಭದಲ್ಲೂ ಮಕ್ಕಳನ್ನು ಕೂಡ ನಮ್ಮ ಜೊತೆ ಜೊತೆಯಲ್ಲಿ ಕೂರಿಸ್ಕೊಂಡು ನಾವು ಈ ಥರದ್ದೆಲ್ಲ ಕೆಲಸಗಳನ್ನು ಮಾಡಿ ಮಕ್ಕಳಲ್ಲೂ ಒಂದು ಸಸ್ಯ ಪ್ರೇಮವನ್ನು ಬೆಳೆಸಬೇಕಾಗಿದೆ. ನೋಡಿ, ತುಂಬ ಸೆನ್ಸಿಟಿವ್ ಇದೆ ಇದು, ಎರಡು ಕೋಟೆಡ್ ಒಳಗಡೆ ಇರುತ್ತೆ, ತುಂಬ ಸೆನ್ಸಿಟಿವ್ ಇರುತ್ತೆ. ಹಾಗಾಗಿ ಈ ಗಿಡವನ್ನು ಬೀಜವಾಗಿಸ್ಕೊಳ್ಳಿಕ್ಕೆ ತುಂಬ ಕಷ್ಟ ಇದೆ. ಮತ್ತು ತುಂಬ ಅನುಭವ ಇದ್ದವ್ರಿಗೆ ಇದು ಗೊತ್ತಾಗುತ್ತೆ. ಇಲ್ಲ ನಾನು ಅದರ ಬೀಜ ತಂದು ಹಾಕ್ತೀನಿ, ಯಾವಾಗಲೂ ಹಾಕ್ತೀನಿ ಅಂದರೆ ಆಗಲ್ಲ. ಸದ್ಯಕ್ಕೆ ನೀವು ತಂದ ಬೀಜವನ್ನು ಒಂದೆರಡು ಸಮ್ಮರಲ್ಲಾದರೆ ಒಂದೆರಡು ದಿನ ಬಿಟ್ಟು ಅದನ್ನು ಇಡ್ಬೋದು, ಮಳೆಗಾಲದಲ್ಲಾದರೂ ತಡೆಯುತ್ತೆ. ಮತ್ತು ಈ ಪಾರಿಜಾತ ಸಸಿಯನ್ನು ಬೀಜದಿಂದ ಮತ್ತು ಅದರ ಕಡ್ಡಿಯಿಂದಲೂ ಕೂಡ ಸಸಿಯನ್ನು ಪಡೀತಾರೆ. ಆದರೆ ನನ್ನ ಅನುಭವಕ್ಕೆ ಸಸಿ ನನಗೆ ಸೂಕ್ತ ಅನ್ನಿಸ್ತು. ಮತ್ತು ನಾನು ಈಗಾಗಲೇ ಇದರಿಂದ ಸಸಿಯನ್ನು ಪಡೆದಿದ್ದೆ. ಹಾಗಾಗಿ ನನಗೆ ಇದನ್ನು ಸಸಿಯಾಗಿ ಅದು ಬರೋ ತನಕ ಕಾಯಬೇಕು. ಆಮೇಲೆ ಅದು ಗಿಡವಾಗೋದಕ್ಕೆ ನಾವು ನಮ್ಮ ಕೈಲಾದ ಪ್ರಯತ್ನ, ಒಂದಷ್ಟು ಸಂರಕ್ಷಣೆಯ ಹೊಣೆ ಖಂಡಿತ ಇರುತ್ತೆ. ಸದ್ಯ ಆ ಬೀಜಗಳು ಬರೋದನ್ನೇ ಕೌತುಕದಿಂದ ಕಾಯೋದು. ನಾನು ಸ್ಟ್ರಾಬೆರಿಯ ಈ ಒಂದು ಕವರನ್ನು ಎತ್ತಿಟ್ಕೊಂಡಿದ್ದೆ. ಅದರಲ್ಲಿ 4 ಹೋಲ್ಗಳಿತ್ತು ಪ್ರತಿ ಇದರಲ್ಲೂ. ಅದನ್ನು ಬಳಸ್ಕೊಂಡೆ ನಾನು. ಗಾರ್ಡನ್ ಮಣ್ಣು ಮತ್ತು ಮರಳು ಎರಡನ್ನೂ ಮತ್ತು ಸ್ವಲ್ಪ ಗೊಬ್ಬರ ಕಾಂಪೋಸ್ಟನ್ನು ಹಾಕಿ ಈ ಸ್ಟ್ರಾಬೆರಿ ಕಂಟೈನರ್ಗೆ ಹಾಕ್ತಾಯಿದ್ದೇನೆ. ಪುಟ್ಟ ಪುಟ್ಟ ಗಿಡಗಳಲ್ವ, ಏನಾಗಲ್ಲ, ಬೇಗ ಬಂದ ತಕ್ಷಣ ಬೇರೆ ಗಿಡಕ್ಕೆ ವರ್ಗಾವಣೆ ಮಾಡ್ಕೋಬೋದು. ಎರಡರಲ್ಲೂ ಹೋಲಿದ್ದರಿಂದ ಆ ಸೀಡ್ಸ್ನ ಸಿಪ್ಪೆಗಳನ್ನೇ ಅದ್ರ ಮೇಲೆ ಹಾಕ್ತೆ. ಯಾಕೆಂದರೆ ಜಾಸ್ತಿ ನೀರಿಗೆ ಅದು ಬೇಗ ಹೊರಟೋಗ್ಬಿಟ್ಟು ಒಣಗೋ ಸಾಧ್ಯತೆ ಇದೆ. ಒಂದು ಕ್ಷಣ ಮೈಮರೆತ್ರೂ ಬೇಸಿಗೆಯಲ್ಲಿ ಗಿಡಗಳು ಬಾಡೋಗ್ತವೆ ಮತ್ತು ನಿಷ್ಕ್ರಿಯವಾಗಿ ಹೋಗ್ಬಿಡ್ತವೆ. ಆದಷ್ಟು ಜಾಗ್ರತೆಯಿಂದ ನೋಡ್ಕೊಬೇಕು. ಮತ್ತು ಇವುಗಳಿಗೆಲ್ಲ ಅದು ತೆಂಗಿನ ಸಿಪ್ಪೆ ನಾರುಗಳನ್ನು ಮೇಲಿಡೋದ್ರ ಮೂಲಕ ಆ ಥರ ಎಲ್ಲ ಖಂಡಿತ ಇದಕ್ಕೆ ಮಲ್ಚಿಂಗ್ ಅಂತಾರೆ, ಅದನ್ನು ಮಾಡೋದ್ರ ಮೂಲಕ ಸಸ್ಯಗಳಿಗೆ ತೇವಾಂಶವನ್ನು ಕಾಪಾಡ್ಕೊಳ್ಳೋದು, ಸೂರ್ಯನ ಕಿರಣಗಳಿಂದ ಅವುಗಳನ್ನು ರಕ್ಷಣೆ ಮಾಡ್ಕೊಬೋದು. ಈ ಥರ ನಾನು ಮಾಡ್ತಾಯಿದ್ದೇನೆ. ಅಂದರೆ ವೇಸ್ಟ್ ಮಾಡಬಾರ್ದು ಸ್ಟ್ರಾಬೆರಿ ಕವರ್ಗಳನ್ನ ಅಂತ ನಾನು ಹಾಗಾಗಿ ಇದನ್ನೆಲ್ಲ ಹಾಗೆ ಇಟ್ಕೊಂಡಿರ್ತೇನೆ. ಬೇಸಿಗೆ ಶಿಬಿರಗಳು ಮತ್ತು ಮಕ್ಕಳಿಗೆ ಒಂದಷ್ಟು ಸಸ್ಯ ಪ್ರೇಮವನ್ನು ಉಂಟು ಮಾಡುವಂಥ ಶಿಬಿರಗಳಿಗೆ ಹೋಗುವಾಗ ನಾನು ಈ ಥರದ್ದೆಲ್ಲ ತಗೊಂಡೋಗಿ ಅವ್ರಿಗೆ ಕೊಟ್ಟು ಕುತೂಹಲವಾಗಿ ಅದನ್ನು ಅವ್ರಿಗೆ ತೋರಿಸೋದ್ರ ಮೂಲಕ ಅವರೂ ಮಾಡಿ ಮನೆಯಲ್ಲಿ ನೋಡಲಿ ಅನ್ನೋ ಕಾರಣಕ್ಕೆ ಈ ಥರದ್ದೆಲ್ಲ ರೀಯೂಸ್ ಮಾಡ್ಕೋತೇನೆ ನಾನು. ನೋಡಿ, ಈ ಥರದ ಮಾಡಿ ಇಟ್ಟಿದ್ದೀನಿ ನೋಡಿ. ನಾಳೆಯಿಂದ ಅದರ ಮೊಳಕೆಯನ್ನು ಕೌತುಕದಿಂದ ಕಾಯೋದು ನನ್ನ ಇದಾಗಿರುತ್ತೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ. ಪಾರಿಜಾತವನ್ನು ನೀವೇನಾದರೂ ನೆಡಬೇಕು ಅಂದರೆ ಖಂಡಿತ ಒಂದು ಪುಟ್ಟ ಪುಟ್ಟ ಕಂಟೈನರಲ್ಲಿ ಕೂಡ ನೆಡಿಬಹುದು. ಧನ್ಯವಾದಗಳು.